Hi guys, welcome back to my channel. ಇವತ್ತು ನಾನು ಮಹಿಳೆಯರಿಗೆ ಯೂಸ್ ಆಗೋ ರೀತಿ ಕಿಚನ್ ಟಿಪ್ಸ್ಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಒನ್ ಬೈ ಒನ್ ನೋಡೋಣ ಬನ್ನಿ. ಮನೆಯಲ್ಲಿ ನಿಂಬೆಹಣ್ಣನ್ನು ಜಾಸ್ತಿ ತೊಗೊಂಬರ್ತೀವಿ ಕೆಲವೊಂದು ಸಲ. ಸೊ ಫ್ರಿಡ್ಜಲ್ಲಿ ಇಟ್ಟರೆ ಹುಳಿ ಎಲ್ಲ ಡ್ರೈ ಆಗಿಬಿಡುತ್ತೆ. ಸೊ ಏನು ಮಾಡೋದು ಅಂತ ಟೆನ್ಷನ್ ಆಗಿರುತ್ತೆ. ಸೊ ಅಂಥ ಟೈಮಲ್ಲಿ ಖಾಲಿ ಇರುವಂತಹ ಪ್ಲಾಸ್ಟಿಕ್ ಡಬ್ಬ ಆಗಿರ್ಬೋದು ಅಥವಾ ಗಾಜಿನ ಬಾಟಲ್ ಏನು ಬರುತ್ತೆ, ಸೊ ಅದಾಗಿರ್ಬೋದು. ಅದಕ್ಕೆ ಒಂದು ಅರ್ಧ ಚೊಂಬು ಅಥವಾ ಒಂದು ಚೊಂಬು ನಿಂಬೆಹಣ್ಣು ಎಷ್ಟಿದೆ ಸೊ ಅಷ್ಟನ್ನು ಅದರ ಮೇಲೆ ಡಿಪೆಂಡು. ಸೊ ನೀರನ್ನು ಹಾಕ್ಬಿಟ್ಟು ಎಲ್ಲ ಒಂದು ನಿಂಬೆಹಣ್ಣನ್ನು ನೀರೊಳಗಡೆ ಹಾಕಿ ಅದರ ಒಂದು ಕ್ಯಾಪನ್ನು ಕ್ಲೋಸ್ ಮಾಡಿ, ಆನಂತರ ನೀವು ಇದನ್ನು ಫ್ರಿಡ್ಜಲ್ಲಿ ಇಟ್ಟರೆ ಏನಾಗುತ್ತೆ, 15 ದಿನ ಆದರೂ ಕೂಡ ಹುಳಿ ಡ್ರೈ ಆಗೋದಿಲ್ಲ. ಜೊತೆಗೆ ನೀವು ಏನು ಮಾಡಬೇಕು, 2 ದಿನಕ್ಕೆ ಒಂದ್ಸಲ ನೀರನ್ನು ಚೇಂಜ್ ಮಾಡಿಬಿಟ್ಟು ಇಡಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಹುಳಿ ಕೂಡ ಕಡಿಮೆ ಆಗೋದಿಲ್ಲ, ಜೊತೆಗೆ ನಿಂಬೆಹಣ್ಣು ಡ್ರೈ ಕೂಡ ಆಗೋದಿಲ್ಲ. ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. Then next ಎಲ್ಲರ ಮನೇಲೂ ಕೂಡ ಸ್ಪೆಕ್ಸ್ ಅಂತ ಅಂದರೆ ವೈಟ್ ಇರುವಂತಹ ಒಂದು ಸ್ಪೆಕ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತಾರೆ. ಇವಾಗ ಕಾಮನ್ ಆಗಿ ಅಜ್ಜ ಅಜ್ಜಿ ಯಾರಾದರೂ ಯೂಸ್ ಮಾಡ್ತಾ ಇರ್ತಾರೆ. ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ಸ್ಪೆಕ್ಸ್ಗಳು ಕೂಡ ಏನಾಗುತ್ತೆ, ಕೆಲವೊಂದು ಸಲ ಸ್ಕ್ರಾಚಸ್ ಆಗಿರುತ್ತೆ, ಬ್ಲರ್ ಬ್ಲರ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಮನೆಯಲ್ಲಿ ಯೂಸ್ ಮಾಡುವಂತಹ ಒಂದು ಕೋಲ್ಗೇಟ್ ಪೇಸ್ಟ್ ಏನಿದೆ, ಸೊ ಅದನ್ನು ನಾನು ಏನು ಹಚ್ಚುತ್ತಾ ಇದ್ದೀನಿ, ಸೊ ಮೇಲೆ ಮತ್ತು ಕೆಳಭಾಗದಲ್ಲೂ ಕೂಡ ಹಚ್ಬಿಟ್ಟು ನೀಟಾಗಿ ಎಲ್ಲ ಕಡೆನೂ ಕೂಡ ನಾವು ಕೈಯಲ್ಲಿ ಸುಮ್ಮನೆ ಟಚ್ ಮಾಡಿಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ಈ ರೀತಿ ಸ್ಪ್ರೆಡ್ ಮಾಡಿ ಆದಮೇಲೆ ಒಂದು 5 ನಿಮಿಷ ಅದನ್ನು ಡ್ರೈ ಮಾಡೋದಕ್ಕೆ ಬಿಟ್ಬಿಡಿ. ಆನಂತರ ಮನೆಯಲ್ಲಿ ಇರುವಂತಹ ಒಂದು ಡ್ರೈ ಏನು ಟಿಶ್ಯೂ ಪೇಪರ್ ಇರುತ್ತೆ ಅಲ್ವಾ, ಟಿಶ್ಯೂ ಪೇಪರಲ್ಲಿ ನಾವು ನೀಟಾಗಿ ಅದನ್ನು ಒರೆಸ್ಕೋಬೇಕಾಗುತ್ತೆ. ಅಂತ ಅಂದರೆ ಡ್ರೈ ಆರೋ ಆಯಿತು, ವೆಟ್ಟಾರೋ ಆಯಿತು, ಯಾವುದಾದ್ರೂ ತೊಗೊಳ್ಳಿ. ಒಟ್ಟಿನಲ್ಲಿ ಟಿಶ್ಯೂ ಪೇಪರನ್ನು ತೆಗೆದುಕೊಂಡು ಏನು ಮಾಡಬೇಕಾಗುತ್ತೆ, ನೀಟಾಗಿ ಜಾಸ್ತಿ ಪ್ರೆಸ್ ಮಾಡೋದಕ್ಕೆ ಹೋಗಬಾರ್ದು, ಗ್ಲಾಸ್ ಒಡೆದೋಗೋ ಚಾನ್ಸಸ್ ಇರುತ್ತೆ. ನೀಟಾಗಿ ಕ್ಲೀನ್ ಮಾಡಿ ಆದಮೇಲೆ ಮತ್ತೆ ಒಂದ್ಸಲ ಟಿಶ್ಯೂ ಪೇಪರನ್ನು ನೆನೆಸ್ಕೊಂಡು ನೀಟಾಗಿ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಎಲ್ಲ ಸ್ಕ್ರಾಚಸ್ಸು ಹೋಗುತ್ತೆ, ಬ್ಲರ್ ಆಗಿ ಕಾಣೋದು ಅವಾಯ್ಡ್ ಆಗುತ್ತೆ, ಕ್ಲಾರಿಟಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಟಿಪ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಜೊತೆಗೆ ಒಂದ್ಸಲ ಟ್ರೈ ಕೂಡ ಮಾಡಿ. Then next ಮನೇಲಿ ಏನು ಮಾಡಿದ್ರು ಈ ಜಿರ್ಲೆ ಪಲ್ಲಿ ಎಲ್ಲಾನು ಕೂಡ ಕಾಟ ಕೊಡ್ತಿದೆ. ಸೊ ಏನಾದರೂ ತಿನ್ನೋ ಪದಾರ್ಥ ಇಟ್ಟರು ಕೂಡ ಅದ್ರ ಮೇಲೆ ಓಡಾಡುತ್ತೆ ಅಂತ ಅನ್ನೋರಿಗೆ ಈ ಒಂದು ಟಿಪ್ಸ್. ಮೊದಲನೇದಾಗಿ ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪೌಡರು, then next ಒಂದು ಸ್ಪೂನ್ ಆಗುವಷ್ಟು ಇಲ್ಲಿ ಸೋಡಾವನ್ನು ತೆಗೆದುಕೊಂಡಿದ್ದೀನಿ. ಅಂತ ಅಂದರೆ ರೆಗ್ಯುಲರಾಗಿ ಮನೆಯಲ್ಲಿ ಏನಿರುತ್ತೆ ಸೋಡಾ ಅಲ್ವಾ, ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಮನೆಯಲ್ಲಿ ಟಿಶ್ಯೂ ಪೇಪರ್ ಇರುತ್ತೆ ಅಲ್ವಾ, ಸೊ ಒಂದು ಟಿಶ್ಯೂ ಪೇಪರನ್ನು ಅರ್ಧ ಮಾಡಿಕೊಂಡು ಆಫ್ ಆಫ್ ಮಾಡಿಕೊಂಡು ಎರಡು ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಸ್ಪೂನು, ಇದಕ್ಕೆ ಒಂದು ಸ್ಪೂನು ಹಾಕ್ಬಿಟ್ಟು ನಾವು ನೀಟಾಗಿ ಫೋಲ್ಡ್ ಮಾಡಬೇಕಾಗುತ್ತೆ. ಎಲ್ಲೂ ಕೂಡ ಚೆಲ್ಲದೆ ಇರೋ ರೀತಿ ನಾವು ಅದನ್ನು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಆದಮೇಲೆ ಏನು ಮಾಡಬೇಕು, ಒಂದು ದಾರವನ್ನು ತೆಗೆದುಕೊಂಡು ಅದನ್ನು ನೀಟಾಗಿ ಒಂದು ಕಡೆ ಕಟ್ಟಬೇಕಾಗತ್ತೆ. ಸೊ ಸ್ವಲ್ಪ ತುದಿಯನ್ನು ಒಂದು ಸ್ವಲ್ಪ ಬಿಟ್ಕೊಂಡು ಆನಂತರ then next ಕೊನೆಯದಾಗಿ ಸ್ವಲ್ಪ ಲಾಂಗ್ ಬಿಟ್ಕೋಬೇಕಾಗತ್ತೆ ದಾರನ. ಆ ರೀತಿ ಬಿಟ್ಕೊಂಡು ಗಂಟು ಹಾಕ್ಕೊಳ್ಳಿ. ಆನಂತರ ಇಲ್ಲಿ ಒಂದು ಮೊಳೆಗೆ ಅಥವಾ ಏನಾದರೂ ಗೋಡೆಗಳಿಗೆ ತಗ್ಲಾಕೋ ರೀತಿ ಅಂತ ಅಂದರೆ ನೇತಾಕೋ ರೀತಿ ಏನು ಮಾಡಬೇಕಾಗತ್ತೆ, ಅದನ್ನು ಹ್ಯಾಂಗಿಂಗ್ ರೀತಿ ಮಾಡಿಕೊಂಡು ನಾವು ಕಟ್ಕೋಬೇಕಾಗತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಜಿರ್ಲೆಗಳು ಎಲ್ಲಿ ಜಾಸ್ತಿ ಓಡಾಡುತ್ತೆ ಅಲ್ವಾ, ಸೊ ಅದು ಕಾಮನ್ ಆಗಿ ಗೊತ್ತೇ ಇರುತ್ತೆ ಎಲ್ಲಿ ಓಡಾಡುತ್ತೆ ಅಂತ, ಡೈಲಿ ಮನೆಯಲ್ಲಿ ನೋಡಿ ನೋಡಿ ಸಾಕಾಗಿರುತ್ತೆ. ಸೊ ಆ ರೀತಿ ಇದ್ದಾಗ ಈ ಒಂದು ಪೌಡರ್ ಏನು ಕಟ್ಟಿದ್ದೀವಿ ಅಲ್ವಾ, ಸೊ ಇದನ್ನು ಅಲ್ಲಿ ಹ್ಯಾಂಗಿಂಗ್ ರೀತಿ ನಾವು ನೇತು ಹಾಕಿದ್ರೆ ಸಾಕು, ಒಂದು ಪಲ್ಲಿ ಆಗಿರ್ಬೋದು, ಜಿರಳೆ ಆಗಿರ್ಬೋದು ಬರೋದು ಅವಾಯ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ಸನ್ನು ನೋಡೋಣ ಬನ್ನಿ. ಹೆಣ್ಮಕ್ಳಾಗಿರುವಂತಹ ನಾವು ಕುಂಕುಮ ಹಚ್ಚೋದು ಕಾಮನ್. ಕೆಲವೊಬ್ಬರಿಗೆ ಇಲ್ಲಿ ಚಿಕ್ಕ ಚಿಕ್ಕ ಪಿಂಪಲ್ ಆಗ್ಬೋದು, ಅಲರ್ಜಿ ಆಗ್ಬೋದು, then next mark ಕೂಡ ಉಳಿಬೋದು. ಇವಾಗಿನ ಕುಂಕುಮದಲ್ಲಿ ಕೆಮಿಕಲ್ಸ್ ಅನ್ನೋದು ತುಂಬಾ ಇರುತ್ತೆ. ಸೊ ಇದಕ್ಕೆ ಟಿಪ್ ಏನಂದರೆ, ಮನೆಯಲ್ಲಿ ವ್ಯಾಸ್ಲಿನ್ ಇದ್ದೇ ಇರುತ್ತೆ ಅಲ್ವಾ, ನಾವು ಕುಂಕುಮ ಇಡೋ ಜಾಗಕ್ಕೆ ಈ ಒಂದು ವ್ಯಾಸ್ಲಿನನ್ನು ಸ್ವಲ್ಪ ಸವರ್ಕೊಂಡು ಆನಂತರ ಅದ್ರ ಮೇಲೆ ನಾವು ಕುಂಕುಮವನ್ನು ಹಚ್ಕೊಳ್ಳೋದ್ರಿಂದ ಇಲ್ಲಿ ಅಲರ್ಜಿ ಆಗೋದಿಲ್ಲ, ಮಾರ್ಕು ಕೂಡ ಉಳಿಯೋದಿಲ್ಲ, ಚಿಕ್ಕ ಚಿಕ್ಕ ಪಿಂಪಲ್ ಕೂಡ ಆಗೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ವ್ಯಾಸ್ಲಿನ್ ಇಲ್ಲ ಅಂತ ಅಂದರೆ ಒಂದು ವೇಳೆ ನೀವು ಮಾಯ್ಶ್ಚರೈಸರನ್ನು ಯಾವ್ದು ಯೂಸ್ ಮಾಡ್ತೀರಾ, ಸೊ ಅದನ್ನೇ ಯೂಸ್ ಮಾಡಿ. Then next dosa ಮಗ್ಚೋಗುವಂತಹ ಒಂದು ಸ್ಪೂನ್ ಏನಿದೆ, ಸೊ ದೋಸೆ ರೆಪ್ಪೆ ಅಂತ ಕರಿತೀವಿ. ಸೊ ಇದನ್ನು ಯೂಸ್ ಮಾಡ್ಕೊಂಡು ಇವತ್ತು ಸಂದಿಯಲ್ಲಿರುವಂತಹ ಡಸ್ಟನ್ನು ಯಾವ ರೀತಿ ಕ್ಲೀನ್ ಮಾಡೋದಂತ ನೋಡೋಣ. ಒಂದು ವೇಸ್ಟ್ ಸಾಕ್ಸ್ ಇದ್ದರೆ ಸೊ ಆ ಒಂದು ಸಾಕ್ಸ್ಗೆ ಈ ಒಂದು ದೋಸೆ ರೆಪ್ಪೆಯನ್ನು ಅದರೊಳಗಡೆ ಹಾಕ್ಕೊಳ್ಳಿ. Then next fridge ಸಂಧಿ ಆಗಿರ್ಬೋದು, TV ಸಂಧಿ ಆಗಿರ್ಬೋದು, ಈ ರೀತಿ ಏನಾದರೂ ಡಸ್ಟ್ ಇದ್ದರೆ ನೀವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ಈ ಒಂದು ಎಲ್ಲ ಟಿಪ್ಸ್ಗಳು ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Follow for more.